Jai Shriram, Radhe Radhe. Welcome back to my YouTube channel friends. ಎಲ್ಲರೂ ಹೆಂಗಿದ್ದೀರಿ? ನಾವಂತೂ ಸೂಪರ್ ಇದ್ದೀವಿ ನೋಡ್ರಿ ಫ್ರೆಂಡ್ಸ. ಎಲ್ಲರೂ ಚಲೋ ಇದ್ದೀರಿ ಅಂತ ಅನ್ಕೋತೀನಿ. ನೀವು ಬರ್ರಿ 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 ಫ್ರೆಂಡ್ಸ್, ಇವತ್ತಿನ ಬ್ಲಾಗ ಸ್ಟಾರ್ಟ್ ಮಾಡಮಂತ. ಇವತ್ತಿನ ಬ್ಲಾಗ್ ಒಳಗೆ ಏನಂತ ಹೊತ್ತು ಮಣಿ ಸ್ಟಾರ್ಟ್ ಮಾಡತ್ತೀನಿ ರೀ ನಾನು. ಹೊತ್ತು ಮಣಿಗೆ ಆರು ಗಂಟೆ ಹಿಡ್ದು ರಾತ್ರಿ ನೈಟ್ ಹತ್ತು ಹನ್ನ ಹತ್ತುವರೆ ತನಕ ಏನೇನು ಆಗ್ತದ ಅಂತೇಳಿ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೂಟೀನ್ ಆ್ಯಂಡ್ ಡೈಲಿ ರೂಟೀನ್ಗೆ. ಪ್ಲೀಸ್ ಎಲ್ಲರೂ ವೀಡಿಯೋ ನೋಡಿ ಸಪೋರ್ಟ್ ಮಾಡಿರಿ, ಸ್ಕಿಪ್ ಮಾಡಲಾರ್ದೆ ನೋಡಿರಿ. ಹೊತ್ತು ಮಣಿ ಕೈಕಂಬರ ತೊಗೊಂಡೇನಿ ರೀ, ಇನ್ನೂ ದೀಪ ಹಚ್ಬೇಕು ರೀ. ಅವರಿಬ್ರು ಅಲ್ಲಿ ಹೋಮ್ವರ್ಕ್ ಮಾಡ್ಲತ್ತಾರ ರೀ, ಇವ ಇಲ್ಲಿ ಹೋಮ್ವರ್ಕ್ ಮಾಡ್ತಾರೆ. ಹಾಯ್ ಏನು ಏಟ್ ಬಿದ್ದಾವಲ್ಲ, ಏಟ್ ಹೋಳಿಗೆ ಏಟ್ ಬಿದ್ದಾವ್ರ ನೀವು ಹೋಮ್ವರ್ಕ್ ಸಲಿಂದ. ಅಲ್ಲಿ ದುಕಾನ್ ನೋಡ್ರಿ ನಮ್ಮದು. ಹಿಂಗೆ ಬಿ ಏಟ್ ಬಿದ್ದಾವ? ಹಾಯ್ ಫ್ರೆಂಡ್ಸ್ ಅಣ್ಣ. ನೀನು ಏಟ್ ಬಿದ್ದಾವ ಅಂತ ಹೇಳ್ತಾನೆ ನೋಡ್ರಿ. ಇವಾಗ ದೇವ್ರ ಬಲ್ಲಿ ದೀಪ ಹಚ್ತೀನಿ ರೀ ಫ್ರೆಂಡ್ಸ್. ನಾನು ಕೈಕಾಲು ಮುಖ ತೊಗೊಂಡೀನಿ ರೀ. ದೇವ್ರ ಬಲ್ಲಿ ದೀಪ ಹಚ್ಚಿ, ಹಾಂ
ನನಗೆ ಅಂತ ನೋಡು.
ಗಪ್ ದೇವ್ರ ಬಲ್ಲಿ ದೀಪ ಹಚ್ತೀನಿ ರೀ ಫ್ರೆಂಡ್ಸ. ಉದ್ಬತ್ತಿ ಬೆಳಗಿ ಏನೇನಂದ ನಿಮ್ಮ ಜೊತೆ ಶೇರ್ ಮಾಡ್ಕೋತೀನಿ ರೀ ಫ್ರೆಂಡ್ಸ. ನೈಟ್ ತನಕ ನೋಡಿ ಸಪೋರ್ಟ್ ಮಾಡಿರಿ. ದೇವ್ರ ಬಲ್ಲಿ ದೀಪ ಹಚ್ಚಕತ್ತೀನಿ ನೋಡ್ರಿ. ಇಲ್ಲಿ ಉದ್ಬತ್ತಿ ಬೆಳಗಿ ಹಾಗೆ ದುಕಾನಕ್ಕೆ ತುಳಸಿಗೆ ಹೊಸ್ತಲಿಗೆ ಎಲ್ಲ ಬೆಳಗಿ ತಂದಿಟ್ಟು ಮತ್ತು ದೇವ್ರ ಬಲ್ಲಿ ಬೆಳಗಿ ನಮಸ್ಕಾರ ಮಾಡಿ ಒಂದು ಸ್ವಲ್ಪ ಮಂತ್ರ ಹೇಳೋರು ಇರ್ತಾವೆ ರೀ. ಜಪ ಮಾಡಿ ಧ್ಯಾನ ಮಾಡಿ ಒಂದು ಐದು ನಿಮಿಷ ಧ್ಯಾನ ಮಾಡಿ ಕ್ಷಣಕ್ಕೆ ಅವಾಗ ಹೇಳ್ತೀನಿ ನೋಡಿರಿ ಫ್ರೆಂಡ್. ಫ್ರೆಂಡ್ಸ, ಹೆಸ್ರು ಬೇಳೆ ನೋಡ್ರಿ, ಇದು ಮುಂಜಾನೆ ಕುದಿಸಿಟ್ಟಿದ್ದ. ಇವಾಗ ಇದಕ್ಕೆ ಅದೇ ಫ್ರಿಜ್ ಒಳಗೆ ಇಟ್ಟಿದ್ರಿ, ಅದೇ ಪಾಣಿ ಹೊಡಿಬೇಕಂತೇಳಿ ಟಮಾಟಿ ಕೊತ್ತಂಬರಿ ಬೆಳ್ಳುಳ್ಳಿ ಎಲ್ಲ ತೊಗೊಂಡು ಇಟ್ಟೀನಿ ರೀ. ಉಳ್ಳಾಗಡ್ಡಿ ಹಾಕಲ್ರಿ, ಬರೀ ಟಮಾಟಿ ಕೊತ್ತಂಬರಿ ಬೆಳ್ಳುಳ್ಳಿನೇ. ಒಂದು ಸ್ವಲ್ಪ ಎಣ್ಣೆ ಹಾಕಿ ಜೀರಿಗೆ ಮುರ ಹಾಕಿ ಕಡಿಪತ್ತ ಹಾಕಿ ಚಮ್ ಚಮಚ ತರಕ್ಕೆ ಹೋಗಿದ್ರಿ, ಚಮಚ ಅಲ್ಲೇ ಇಟ್ಟಿದ್ದ. ಆಮೇಲೆ ಬೆಳ್ಳುಳ್ಳಿ ಹಾಕಿ ಚಂದ ಫ್ರೈ ಮಾಡಿ ಆಮೇಲೆ ಟಮಾಟೆ ಹಾಕ್ತೀನಿ ರೀ. ಟಮಾಟೆ ಹಾಕಿ ಚೆಂದಾಗಿ ಫ್ರೈ ಮಾಡ್ಕೊತೀನಿ. ಅದು ಆ ಕಡೆ ಹಂಗೆ ಗಿರಾಕಿಗಳು ಬರ್ಲಾಕತ್ತೀರಿ, ಈ ಕಡೆ ಪಾಣಿ ಹೊಡ್ಕೊತ ಹಂಗೆ ಆ ಕಡೆ ಗಿರಾಕಿಗಳು ನೋಡ್ಲತ್ತಿದ್ರಿ ಫ್ರೆಂಡ್ಸ. ಒಂದು ಸ್ವಲ್ಪ ಮ್ಯಾಗ ಉಪ್ಪು ಹಾಕಿದ್ರಿ. ಉಪ್ಪು ಹಾಕಿ ಪಾಣಿ ಹೊಡೆದ್ರೆ ಜಲ್ದಿ ಇದು ಆಗ್ತಲ್ಲ ರೀ, ಮೆತ್ತಗಾತಾವ ರೀ. ಹಾಗಾಗಿ ಚಂದ ಟಮಾಟಿ ಫ್ರೈ ಆಯ್ತು ರೀ. ಟಮಾಟಿ ಫ್ರೈ ಆದ್ಮ್ಯಾಗ ಪುಡಿ ಖಾರ ಹಾಕ್ಲಿಕತ್ತೀನಿ ರೀ. ಹಂಗೆ ಒಂದು ಜರ ಇದು ನೋಡಿರಿ ಗರ್ಕುಲ್ ಮಸಾಲೆ ಒಂದು ಸ್ವಲ್ಪ ಖಾರ ಖಾರ ಉಣಂಗಾಗಿತ್ತು, ಹಂಗಾಗಿ ಗರ್ಕುಲ್ ಮಸಾಲೆ ಹಾಕ್ಲಿಕತ್ತೀನಿ ರೀ. ಅರಿಶಿಣ ಅರ್ಶಿ ಸಾರಿ ಸಾರಿ ಅರಿಶಿಣ, ಗರಂ ಮಸಾಲ, ಧನಿಯಾ ಪೌಡರ ಇಷ್ಟೆಲ್ಲ ಹಾಕಿ ಪಾಣಿ ಹೊಡ್ಕೊಂಡು ಮ್ಯಾಗ ಅದಿಷ್ಟು ಬೇಳೆ ಕುದಿಸಿಟ್ಟಿದ್ನಲ್ಲ ರೀ, ಅದಿಟ್ಟು ಹಾಕಿ ಮಿಕ್ಸ್ ಮಾಡ್ಕೊಳತ್ತೀನಿ ನೋಡಿರಿ. ಉಪ್ಪಂತೂ ಅವಾಗೆ ಹಾಕಿದ್ದೀನಿ ರೀ. ಆಯ್ತು, ರೆಡಿ ಆಯ್ತು ನೋಡಿರಿ ಫ್ರೆಂಡ್ಸ. ಹೆಸ್ರು ಬೇಳೆ ಸಾಂಬಾರು ರೆಡಿ ಐತೆ ರೀ. ಅದಕ್ಕೊಂದು ಸ್ವಲ್ಪ ಗಟ್ಟಿ ಆಳಸು ಮಾಡಲ್ಲ ರೀ, ಒಂದು ಸ್ವಲ್ಪ ಮೀಡಿಯಮ್ದಾಗ ಗಟ್ಟಿ ಮಾಡ್ಲಿಕತ್ತೀನಿ ನೋಡಿರಿ. ಕುದಿಸ್ತೀನಿ ಅದಿಷ್ಟು ಒಂದು ಐದು ನಿಮಿಷ ಕುದಿಸಿ ಊಟ ಮಾಡ್ತೀವಿ ರೀ.
ಯೂಟ್ಯೂಬ್ ಕರಲ್ಲ.
ಆಯ್ತು.
ಹಾಯ್.
हाय करा. आज सगळ्याजण म्हटलं सपोर्ट करता तुमच्या ताई. तू काल म्हणले की आमच्या ताईला सपोर्ट कर म्हणून, सपोर्ट करते म्हणून म्हणलं.
हा.
हां.
मम्मी ನೋಡ.
कितीला चिंगम चिंगम किती?
रुपयाला एक
इकडं रुपयाला दुसरा असं पांढरा कलर असताय, दोन असते त्याच्यात, रुपयाला एक पाकिट.
ते मामा संगत
चिंगम.
शेंगा नाही, चिंगम.
ते काल दिलेलं कानातलं हात घेतला.
हां,
हाय फ्रेंड्स.
ಮಾತಾಡ್ರಿ. ಕನ್ನಡ बोलता का तेलुगु?
बोला बोला.
कन्नड थोडं थोडं येत.
हम बोल, कन्नडमध्ये बोल,
बोल. ಉಂಡಿರಿ ಉಂಡಿರಿ ಉಂಡಿರಿ.
ಕನ್ನಡमध्ये बोल.
ಫ್ರೆಂಡ್ಸ್, ಹಾಯ್ ಫ್ರೆಂಡ್ಸ್.
ಈ ಈ ಕಡೆ ಬಾ, ಈ ಕಡೆ, ಈ ಕಡೆ.
ಉಂಡಿರಿ ಉಂಡಿರಿ.
ಹಾಂ, ಊಟ ಮಾಡು.
ಚಾ ಕುಡ್ದಿರಿ? ಬಿಸ್ಕೆಟ್ ತಿಂದಿರಿ?
ಫ್ರೆಂಡ್ಸ್ ರೀ, ಕನ್ನಡ ಬರಲ್ರಿ, ತೆಲುಗು ಅರ ರೀ. ಕನ್ನಡದಾಗ ನಿಮ್ಗೆ ಉಂಡಿರಿ ಅಂತ ಕೇಳ್ಯಾರ.
ಈಕೆ ಹಿಂದಿ ಅಲ್ಲ.
ಪ್ಲೀಸ್ ಕಮೆಂಟ್ ಹಾಕ್ರಿ, ಊಟ ಮಾಡಿರಿ ಏನಿಲ್ಲ ತಕ್ಕಿಗೆ.
ಹಿಂದಿ ಅಲ್ಲ ಈಕಿ ಹಿಂದಿ.
ಹಾಂ, ಅವರು ನಮ್ಮ ಭಾಷೆ ಬರಲ್ರಿ.
ಹಿಂದಿ मध्ये बोल, हिंदी मध्ये.
ಆದ್ರೂ ನನ್ನ ಪಿಲ್ಲಿನ ಜೊತೆ ಮಾತಾಡಿ ಮಾತಾಡಿ ಅವ್ರಿಗೆ ಕನ್ನಡ ಬರ್ತದ್ರಿ, ಈಕಿ ತೆಲುಗು ಬರ್ತದ್ರಿ. ಇವರೆಲ್ಲ ಕನ್ನಡ ಮಾತಾಡ್ತಾರೆ ಸ್ವಲ್ಪ ಸ್ವಲ್ಪ. ಈಕಿ ನನ್ನ ಮಗಳಿಗೆ ತೆಲುಗು ಬರ್ತದ್ರಿ. ನಮ್ಮ ಭಾಷೆ ಅವ್ರು ಕಲ್ತಾರಿ. ಅವ್ರು ತೆಲುಗು ಮಾತಾಡ್ತಾರೆ, ಹಿಂದಿ ಮಾತಾಡ್ತಾರೆ, ಕನ್ನಡ ಬರಲ್ಲ. ಅಂದರೂ ಮಾತಾಡಿ ನಿಮ್ಗೆ ಊಟ ಮಾಡಿರಿ ಅಂತ ಕೇಳತ್ತಾರಿ. ಕಮೆಂಟ್ ಹಾಕ್ರಿ. ಓ
काय
थोडं थोडं येते ना कन्नड? आम्ही बोल बोलत कळते ना?
मला येत आहे. माझ्या संगत मी रोज बोलते.
ನಾವು ಮಾತಾಡೋರಿಗೆ ಅರ್ಥ ಆಗ್ತದ್ರಿ ಕನ್ನಡ, ಮಾತಾಡೋಕೆ ಬರಲ್ಲ.
ನೂರ ಅಂದ್ರೆ ಶಂಬರ್ ಅಂತ ಅಳಕಿ.
ಹ್ಞೂ, ಆಯ್ತು ರೀ. ಓಕೆ ಫ್ರೆಂಡ್ಸ, ಊಟ ಮಾಡಕ್ಕೆ ಕೊಡ್ತೀವಿ ಅವ್ರಿಗೆ.
ಬರೀ
ದುಕಾನ್ದಾಗ ಗಿರಾಕಿ ತೊಗೋತಾರೆ ಇವರೇ ಜಾಸ್ತಿ. ಹ್ಞೂ,
ಒಂದು ಅಭ್ಯಾಸ ಬರ.
ಮಾತಾಡೋರಿ. ಆಯ್ತು ಫ್ರೆಂಡ್ಸ್, ಏ ತಿನ್ಲಿಕ್ಕೆ ಹಂಡಿ ಕೇಳ್ತಾರ ಗಂಡು.
ಮಮ್ಮಿ, ಶೇಂಗಾ ಎಲ್ಲಿಟ್ಟಿದೆ?
ಬರೇ ಹಂಡಿ ಹಂಡಿ ಕೊಡತ್ತಾರ ತಿನ್ಲಿಕ್ಕೆ. ಹಂಡಿ ಹಂಡಿ ತಿನ್ನಿ, ಹಂಡಿ ಹಂಡಿ ತಿನ್ನಿ, ಹಂಡಿ. ಊಟ
ಮಮ್ಮಿ, ಶೇಂಗಾ ಕೊಡು.
ಬೋಲಾ, ಹಾಯ್ ಕರ್ಬೇಕ ಫಕ್ತ ಬೋಲಾ.
ಮರಾठी पण येते त्यांना एक एकदा.
आंटी.
हा, हिंदी पण येतात.
यांची मम्मी.
यांची मम्मी डोळा करते, वट्ट करते.
ಕಶಾಲ ಫ್ರೆಂಡ್ಸ, ಮಹಾರಾಷ್ಟ್ರದವ್ರು ನಮ್ಮ ಕನ್ನಡ ಕಲ್ತು ಮಾತಾಡಿದ್ರೆ ಭಾಳ ಖುಷಿ ಆಗ್ತದಲ್ರಿ.
राग आला.
ನಮಗಾರ ಹೆಂಗೆ ಖುಷಿ ಆಗ್ತದೆ ನೋಡ್ರಿ ಕನ್ನಡ ಮಾತಾಡಿದ್ರ ಅಂದ್ರಿ. ಅಜ್ಜಿಯವ್ರ ಕರ್ಮನ ಊಟ ಮಾಡಂಬರ್ರಿ, ಊಟ ಮಾಡ್ತೀವಿ.
ಇವರಿಬ್ರು ಇಲ್ಲಿ ಊಟ ಮಾಡತ್ತಾರ ನೋಡ್ರಿ. ವಿಜಯ ಹಂಗೆ ಅನ್ನ ಸಾಂಬಾರು ಹಾಂ ಏನ ಕಲ್ಸವನ ಹತ್ರ ಏನೋ ಉಂಡಿಲ್ಲತ್ತ.
ಕಳಿಸ್ತೀನಿ.
ಈಕಿ ಇಲ್ಲಿ ಇದು ಅವ್ನಿಗೆ ಹೋಮ್ವರ್ಕ್ ಹೇಳತ್ತಾಳ್ರಿ. ಏನವ ಹೋಮ್ವರ್ಕ್ ಮಾಡಕತ್ತಾನ ರೀ ಇವ, ಏನೋ ಊಟ ಮಾಡಲ್ಲ, ಹೋಮ್ವರ್ಕ್ ಮುಗಿಯತ್ತಾನ ಎಲ್ಲ ಇವರು.
ಹ್ಮ್.
ಹೋಮ್ವರ್ಕ್ ಆದ್ಬೇಕು ಊಟ ಮಾಡ್ತಿಲ್ಲ?
सांग कोण सांग.
ಊಟ ಮಾಡು, ಊಟ ಮಾಡ್ಬೇಕು, ಹೋಮ್ವರ್ಕ್ ಮಾಡು, ಊಟ ಮಾಡಿ ಮಾಡು
हम्म. तेवढं ते मला काय
ಮಾಡಿ ನೀವು ಊಟ ಮಾಡಿರಿ,
आम्ही जेवण करायला लागले.
बघू दे.
ನೀವು ಹೋಮ್ವರ್ಕ್ ಮಾಡಿ ಫಸ್ಟ್.
आग गाडी.
ಫ್ರೆಂಡ್ಸ್ ಅವ್ರದ್ದೆಲ್ಲ ಊಟ ಆಯ್ತು ನೋಡ್ರಿ. ನಾವು ಉಳ್ಳಕತ್ತೀನಿ ಕಟ್ಟಿ ರೊಟ್ಟಿ ಸಾಂಬಾರು ನೋಡ್ರಿ. ಅನ್ನ ಒಂದು ಸ್ವಲ್ಪ ಕಮ್ಮಿ ಇತ್ತು, ಮತ್ತೆ ಎಲ್ಲಿ ಸುಮ್ಮನೆ ಮಾಡ್ಬೇಕು. ಅವ್ರು ಉಂಡಾರ, ನಾವು ಒಬ್ಬಾಕೆ ಇದ್ದೀನಿ ಅದಾರ ಇನ್ನೊಂದು ಸ್ವಲ್ಪ ಅನ್ನ. ಇಷ್ಟು ಕಟ್ಟಿ ರೊಟ್ಟಿ ಸಾಂಬಾರು ಉಂಡು ಮತ್ತು ಮ್ಯಾಗ ಒಂಜರ ಅನ್ನ ಉಣ್ತೀನಿ. ಅನ್ನ ಇಲ್ಲಾಂದ್ರೆ ನಂಗೆ ನಡೆಯಲ್ಲ, ಅನ್ನ ಬೇಕು ರೀ, ಹೊಟ್ಟೆ ತುಂಬಲಿಲ್ಲ ಅಂದ್ರೆ. ಅದಕ್ಕೆ ಇಷ್ಟು ಕಟ್ಟಿ ರೊಟ್ಟಿ ಸಾಂಬಾರು ಉಂಡು ಮತ್ತೊಂದು ಸ್ವಲ್ಪ ಮ್ಯಾಗ ಅನ್ನದ ಅನ್ನ ಉಂಡು ಬಿಡ್ತೀನಿ. ಅವ್ರದ್ದು ಊಟ ಆಗ್ಯದ್ರಿ. ನಾವು ಏನೋ ಹೋಮ್ವರ್ಕೆ ಮಾಡ್ಲಕತ್ತಾನ ನನ್ನ ಮಗ. ಊಟ ಮಾಡ್ಯಾನ ಅವನು ಅವ್ರ ಜೊತೆ ಮಾಡಿ ಹೋಮ್ವರ್ಕ್ ಮಾಡತ್ತಾನ ರೀ. ಮತ್ತೆ ಊಟ ಮಾಡಂಬರ್ರಿ ಫ್ರೆಂಡ್ಸ್.
ಅಭ್ಯಾಸ ಮಾಡಿರ್ತೀರ?
ಹ್ಞೂ
ಅಭ್ಯಾಸ ಮಾಡಿರ್ತೀರ? ನಮ್ಮ
ಭಾರಿ ಆಗ್ತದೆ ನೋಡ್ರಿ ಕಟ್ ರೊಟ್ಟಿ ಸಾಂಬಾರು. ಬಿಸಿ ರೊಟ್ಟಿಗಿಂತ ಕಟ್ ರೊಟ್ಟಿನೇ ಭಾರಿ ಇಷ್ಟ ಆಗ್ತದೆ. ಇದು ಮುಂಜಾನೆ ತಿಂದ ಸಾಂಬಾರು ರೀ, ಬ್ಯಾಳೆ, ಅದಕ್ಕೆ ಪಾಣಿ ಹೊಡೆದೀನಿ ರೀ ಟಮಾಟೆ ಹಾಕಿ. ಊಟ ಎಲ್ಲ ಆದ್ಮ್ಯಾಗ ಎಲ್ಲ ತೆಗ್ದು ನೋಡ್ರಿ ಸಾಮಾನುಗಳು ಎಲ್ಲ ಬಾಂಡೆಗಳೆಲ್ಲ ಬುಟ್ಟಿಯಾಗ ಹಾಕಿಟ್ಟು ಕಿಚನ್ ಒರ್ಸ್ಕೊಳಕತ್ತೀನಿ ರೀ. ಈಗ ರಾತ್ರಿ ಬಾಂಡೆ ತೊಳೆಯಲ್ಲ ರೀ ಫ್ರೆಂಡ್ಸ್ ನಾನು. ಏನೇ ಇದು ಆದ್ರೂ ರಾತ್ರಿ ತೊಳೆ ಹಿಂಗೆ ಯಾವಾಗಾರ ಎಮರ್ಜೆನ್ಸಿ ಒಮ್ಮೆ ರಾತ್ರಿ ತೊಳಿತೀನಿ ರೀ ಬಾಂಡೆ. ಮತ್ತು ಕಿಚನ ಕಸ ಅದೆಲ್ಲ ಹೊಡಿತೀನಿ ರೀ. ಇರೋದೊಂದೇ ರೂಮ್ ಅಲ್ರಿ ಫ್ರೆಂಡ್ಸ್, ಹಂಗಾಗಿ ಕಸ ಹೊಡಿಯೋದಿಲ್ಲ ಇಡ್ಲಕ್ಕೂ ಬರಲ್ಲ ರೀ. ಯಾಕಂದ್ರೆ ಒಬ್ಬೊಬ್ರಿಗೆ ಮನ್ಯಾಗ ಕಸನೂ ಹೊಡಿಯಲ್ಲ ರೀ, ಬಾಂಡೆನೂ ತೊಳೆಯಲ್ಲ, ಏನೂ ಮಾಡಲ್ಲ ರೀ. ಯಾಕೆ ಮನ್ಯಾಂದು ಲಕ್ಷ್ಮಿ ಹೋಗ್ತಾಳೆ ಅಂಥೇಳಿ ಮಾಡಲ್ಲ ರೀ. ಸೊ ನಾನು ಮೊದಲೆಲ್ಲ ಹಂಗೆ ಮಾಡ್ತಿದ್ದೆ ರೀ. ಎರಡೆರಡು ರೂಮ್ ಇದ್ವಲ್ಲ ರೀ ಮೊದ್ಲು ಬಾಡಿಗೆಲೇ ಇದ್ದಾಗ, ಅವಾಗೆಲ್ಲ ಇದು ಮಾಡ್ತಿದ್ದೆ. ಅಂದ್ರೆ ಇವಾಗ ಒಂದೇ ಇರೋದೇ ಒಂದು ರೂಮ ರೀ, ಹಂಗೆ ಎಲ್ಲ ಬಿಟ್ಟರೆ ಹಂಗೆ ರೀ. ಬಾಂಡೆ ಒಂದು ತೊಳೆಯಲ್ಲ ರೀ. ಗ್ಯಾಸ್ ಅದೆಲ್ಲ ಒರೆಸ್ಕೊಂಡು ಪರ್ಸಿ ಕಸ ಹೊಡ್ಕೊಂಡು ಎಲ್ಲ ಇದು ಮಾಡಿನೇ ಸ್ವಚ್ಛ ಮಾಡಿ ಇಟ್ಟಿನೇ ಮನ್ಕೋತೀನಿ ರೀ. ಹಾಗೆ ಮಕ್ಕೊಳಕ್ಕೆ ಒಲ್ಲೆ ಅನಿಸ್ತದ, ಹಂಗೆ ಅದಕ್ಕಾಗಿ ಎಲ್ಲ ಕ್ಲೀನ್ ಮಾಡಿನೇ ಮನ್ಕೊಂಡು. ಇದು ನೋಡಿರಿ ಫ್ರೆಂಡ್ಸ, ಹಾಂ ಕುಂಕುಮ ಭಂಡಾರ ವಿಭೂತಿ ಹಚ್ತೇನೆ ರೀ. ಲಕ್ಷ್ಮಿಗೆ ಗ್ಯಾಸ್ ಅಂದ್ರೆ ಲಕ್ಷ್ಮಿ ಇದ್ದಂಗೆ, ಹಾಗೆ ಬಿಡಬಾರ್ದು ರೀ. ಮುತ್ತೈದೆ ಹೆಣ್ಮಗ್ಳಿಗೆ ಮಾರಿ ತೊಳೆದು ಹಾಗೆ ಬಿಟ್ಟಂಗೆ ಆಗ್ತದೆ. ಅದಕ್ಕೆ ಕಂಪಲ್ಸರಿ ನಾನು ಯಾವಾಗ ಗ್ಯಾಸ್ ಒರ್ಸ್ರು ವಿಭೂತಿ ಕುಂಕುಮ ಭಂಡಾರ ಹಚ್ಚಿ ಪೂಜೆ ಮಾಡಿಟ್ಟೇನೆ ಇದು ಮಾಡೋದ್ರಿ ಫ್ರೆಂಡ್ಸ್. ಹಾಗೆ ಅಂತೂ ಬಿಡಲ್ಲ, ಅದಕ್ಕೆ ಹಚ್ಚಲಿಕತ್ತಿದ್ರಿ ನೋಡಿರಿ. ನಿಮ್ಗೆ ಕಾಣಿಸ್ಕತ್ತಿರ್ಬೇಕು. ವಾಟಿ ಅದ ಅದ್ರದ್ದು ವಿಭೂತಿದು ಸಪ್ರೇಟ್ ಒಂದು ವಾಟಿ ಇಟ್ಟಿದ್ದೆ, ಅದು ಕಳ್ದದ್ರೆ ಸಿಗಲಾಗ್ಯದ. ಅದಕ್ಕೆ ಕೈಯಾಗೆ ವಿಭೂತಿ ಹಚ್ಕೊಂಡು ಹಾಕ್ಕೊಂಡು ಪುಡಿ ಮಾಡಿ ಅದಕ್ಕೆ ನೀರು ಹಾಕಿ ಮಿಕ್ಸ್ ಮಾಡಿ ವಿಭೂತಿ ಕುಂಕುಮ ಭಂಡಾರ ಎಲ್ಲ ಹಚ್ಚಕತ್ತೀನಿ ನೋಡಿರಿ ಫ್ರೆಂಡ್ಸ.
ಅದಾದ್ಮ್ಯಾಗ ಇವಾಗ ಸೈಕಲ್ ಒಳಗೆ ತಂದು ಇಡ್ಲತ್ತೀನಿ ರೀ. ಹೊರಗಿತ್ತಲ್ಲ ರೀ ಸೈಕಿಲ, ಸ ಕೆಲ್ಸದಿಂದ ಬಂದ ಬಳಿಕ ಹೊರಗೆ ಇಡ್ತೀನಿ ರೀ. ಯಾಕಂದ್ರೆ ಏನರ ತರೋದಿತ್ತು ಮಾಡೋದಿತ್ತು ಅಂದ್ರೆ ಅವಾಗ ಹತ್ತು ಸೈಕಿಲ ಸುಮ್ಮನೆ ಅಂತೇಳಿ ಚಂತನ ಹೊರಗೆ ಇಡ್ತೀನಿ ರೀ. ಬಿಸಿಲಿತ್ತಂದ್ರೆ ಮ್ಯಾಗ ಒಂದು ಸ್ವಲ್ಪ ಹಚ್ಚಿ ಇಡ್ತೀನಿ, ಮತ್ತು ಬಿಸಿಲಿದ್ದರೆ ಹಾಗೆ ಬಿಡ್ತೀನಿ. ಸಂಜೆ ಮಾಡಿ ಒಳಗೆ ತೊಗೊಂಬರ್ತೀನಿ ರೀ. ಯಾರು ಸುಮ್ಮ ಒಯ್ದ್ರೆ ಏನು ಮಾಡ್ಬೇಕು ರೀ, ಅದಕ್ಕೆ ಒಳಗೆ ತೊಗೊಂಡು ಬರ್ತೀನಿ. ಸಂಜೆ ಆದ್ಮ್ಯಾಗ ಇವಾಗ ನೋಡಿರಿ ಫ್ರೆಂಡ್ಸ, ಹತ್ತು ಹತ್ತು ಸ ಹತ್ತು ಹತ್ತರ ಮ್ಯಾಗ ಆಗ್ಯದ ರೀ ಟೈಮ. ಮತ್ತು ದುಕಾನಿಗೆ ಗಿರಾಕಿಗಳು ಬರ್ತಿರ್ತಾವಲ್ಲ ರೀ, ಹಾಗಾಗಿ ಎಚ್ಚರ ಇರ್ತೀನಿ ರೀ. ಹುಡುಗರೆಲ್ಲ ಮಕ್ಕೊಂಡಾರಿ, ಅವರೆಲ್ಲ ಹೋಮ್ವರ್ಕ್ ಮಾಡಿ ಊಟ ಗೀಟ ಮಾಡಿ ಎಲ್ಲ ಮಾಡಿ ಅವರೆಲ್ಲ ಮನ್ಕೊಂಡಾರಿ. ಇವಾಗ ನಾನು ದುಕಾನ್ ಮುಚ್ಚಬೇಕು, ಬಾಕಿ ಮಕ್ಕೋಬೇಕಂತ ಹೇಳಿ ಎಲ್ಲ ತೆಗಿಲಿಕತ್ತೀನಿ ರೀ. ಸೊ ಅಲ್ಲಿದೆಲ್ಲ ತಂದು ದಿನ ಒಂದು ಇಲ್ಲಿ ದಾರ ಕಟ್ಟಿದ್ದೇವಲ್ಲ ರೀ, ಅಲ್ಲಿವೆಲ್ಲ ತಂದು ಇಡ್ತೀನಿ ರೀ. ಅದು ಸೈಕಲ್ ಬುಟ್ಟ್ಯಾಗ ಇಡ್ತೀನಿ ಅವೆಲ್ಲ ಸಾಮಾನು ಅವ ನೋಡಿರಿ. ಮುಂಜಾನೆ ಅದು ಮತ್ತೆ ಹಂಗೆ ಸಿಗ್ ಸಿಗ್ ಬರ್ತಂತೇಳಿ ಸೈಕಲ್ ಬುಟ್ಟ್ಯಾಗ ಇಡ್ತೀನಿ ರೀ ಫ್ರೆಂಡ್ಸ್. ಇಲ್ಲಿ ಅವೆಲ್ಲ ಸಾಮಾನು ತೆಗೆದು ಬಿಡ್ತೀನಿ ರೀ. ತೆಗೆದಿಟ್ಟು ಬಾಗಿಲು ಮುಚ್ತೀನಿ ರೀ. ನಿದ್ದೆನೇ ಆಗಲ್ಲಾಗ್ಯದ ನೋಡಿರಿ ಫ್ರೆಂಡ್ಸ. ಆವಾಗಾದ್ರೆ ಸ್ವಲ್ಪ ಜಲ್ದಿ ಮನ್ಕೋತಿದ್ದೆ, ಇವಾಗ ನಿದ್ದೆನೂ ಆಗಲ್ಲಾಗ್ಯದ ನನಗೆ. ಹಂಗೆ ನಿದ್ದೆ ಬಂದ್ರೂ ದುಕಾನ್ ಸಲಿಂದ ಎಚ್ಚರ ಇರ್ಬೇಕಾಗ್ತದೆ ರೀ. ಇಲ್ಲಾಂದ್ರೆ ಅವಾಗೆಲ್ಲ ಜಲ್ದಿ ಮನ್ಕೋತಿದ್ದೆ. ಈ ದುಕಾನ್ ಸಲಿಂದ ಎಚ್ಚರ ಕುಂದಿರ್ತೀನಿ. ಅದಕ್ಕೆ ಇವೆಲ್ಲ ತೆಗಿಲಿಕತ್ತೀನಿ ನೋಡಿ ಡಬ್ಬಗಳು ಮತ್ತು ಆ ಟೇಬಲ್ ಮ್ಯಾಗಿಂದೆಲ್ಲ ಹಂಗೆ ಇಡ್ತೀನಿ ರೀ. ಅವು ಏನೂ ಮಾಡಲ್ಲ ರೀ ಫ್ರೆಂಡ್ಸ. ಬರೀ ಇದಿಷ್ಟು ಏನು ಅವೆಲ್ಲ ಸಿಗಿಸಿರ್ತೀನಿ ನೋಡಿರಿ. ಅಲ್ಲಿ ಬಿಟ್ಟು ಮತ್ತೆ ಸೈಡಿಗೆ ಈ ಕಡೆ ಸರಿಸಿ ಅದೊಂದು ಬಾಗ್ಲು ಮುಚ್ಚಿ ಮತ್ತು ಈ ಕಡೆ ಮತ್ತೆ ಇದು ಮಾಡ್ತೀನಿ ರೀ. ಈ ಕಡೆ ಒಂದಿಷ್ಟು ಎಲ್ಲ ತೆಗೆದು ಇದಿಷ್ಟು ಬಾಗ್ಲು ಮುಚ್ತೀನಿ ರೀ. ಅವೆಲ್ಲ ಡಬ್ಬಗಳು ಅಲ್ಲೇ ಇಟ್ಟು ಮ್ಯಾಗೆಲ್ಲ ಮುಚ್ಚಿದೇ ಇರ್ತಾವಲ್ಲ ರೀ. ಏನು ಅಲ್ಲಿ ಇಲಿ ಗಿಲಿ ಏನು ಬರ್ಲಕ್ಕೆ ಹೋಗಲ್ಲ ರೀ, ಎಲ್ಲ ಮ್ಯಾಗ ಮುಚ್ಚಿವೇ ಇರ್ತಾವೆ. ಹಂಗಾಗಿ ಅಲ್ಲೇ ಇಟ್ಬಿಡ್ತೀನಿ. ಯಾಕೆ ಮುಂಜಾನೆ ಏಳನ ಮತ್ತೆ ಹಂಗೆ ಕಸ ಹೊಡೆದು ರಂಗೋಲಿ ಅದು ಹಾಕಿ ಎಲ್ಲ ಮಾಡಿನೇ ಮತ್ತೆ ಅದು ಎಲ್ಲ ಸ್ಟಾರ್ಟ್ ಮಾಡಿಬಿಡ್ತೀನಿ ರೀ. ಮುಂಜಾನೆ ಎಲ್ಲ ಹಚ್ಬಿಡ್ತೀನಿ. ಅದಕ್ಕೆ ಇವೆಲ್ಲ ಟೇಬಲ್ ಮ್ಯಾಗೆ ಇರ್ತಾವೆ ರೀ ನೋಡಿ, ಎಲ್ಲ ಎಲ್ಲಿದಾರೆ ಇಟ್ಟೀನಿ ರೀ. ಈಗ ಅದಾದ್ಮ್ಯಾಗ ಅಲ್ಲಿ ಕಿಟಕಿ ಒಂದು ಖುಲ್ಲ ಐತ್ರಿ, ನೋಡಿದಿಲ್ಲ ನಾ. ಮತ್ತು ಹಂಗೆ ಇಷ್ಟು ಕಿಟಕಿ ಇಟ್ಟು ಹಚ್ಚಿದ್ರಿ ಫ್ರೆಂಡ್ಸ. ಇಷ್ಟು ಇರ್ತದೆ ನೋಡಿರಿ ಫ್ರೆಂಡ್ಸ್ ಡೈಲಿ. ಇವಾಗ ದುಕಾನ್ ಸ್ಟಾರ್ಟ್ ಮಾಡ್ದೆ ಹಿಡ್ದು ಹಿಂಗೆ ಇದ್ದಿದ್ದು ನಾನು ಡೈಲಿ ರೂಟೀನ್ ರೀ ಫ್ರೆಂಡ್ಸ. ಮುಂಜೆ ಚ ಸಂಜೆ ಮಾಡೋದು ಫ್ರೆಂಡ್ಸ ನೋಡಿರಿ, ಇಷ್ಟೆಲ್ಲ ಇರ್ತದೆ ನೋಡ್ರಿ ನೈಟ್ ರೂಟೀನ್ಗ. ದುಕಾನ, ಅಡಿಗೆ, ಪಾರ್ಗಳು, ಹೋಮ್ವರ್ಕ್ ಅದು ಇದು ನೋಡೋದು ಇಷ್ಟೆಲ್ಲ ಇರ್ತದೆ ರೀ. ಸೊ ಇವತ್ತಿನ ವಿಡಿಯೋ ನಿಮಗೆ ಇಷ್ಟ ಆಗ್ಯದ ಅಂತ ಅನ್ಕೋತೀನಿ. ಇಷ್ಟ ಆದ್ರೆ ಲೈಕ್, ಶೇರ್ ಆ್ಯಂಡ್ ಕಮೆಂಟ್ ಮಾಡಿರಿ. ಹಾಗೆ ಫ್ಯಾಮಿಲಿ ಸಪೋರ್ಟ್ ಮಾಡಿರಿ. ನಂಗೆ ನಿದ್ದೆ ಭಾಳ ಹೊಂಟದ್ರಿ. ಮುಂಜಾನೆ ನಿದ್ದೆ ಒಟ್ಟು ನಿದ್ದೆನೇ ಆಗಲ್ಲಾಗ್ಯದ ರೀ. ರಾತ್ರಿ ಲೇಟ್ ಮಾಡಿ ಮಕ್ಕೊಳತ್ತೀನಿ. ಯಾವಾಗಾದ್ರೆ ಒಂದು ಸ್ವಲ್ಪ ಜಲ್ದಿರ ಮಲ್ಕೋತದ. ಇವಾಗ ಇದು ಇದು ಮಾಡಿದ ವಿಡಿಯೋ ಎಡಿಟಿಂಗ್ ಮಾಡಿ ಎಲ್ಲ ಟೈಟಲ್ ಗಿಟಲ್ ಬರೆದು ಸೇವ್ ಗೀವ್ ಮಾಡಿ ಇಡ್ಲಕ್ಕೆ ಭಾಳ ಲೇಟ್ ಆಗ್ತದೆ ನಂಗೆ. ಮುಂಜಾನೆ ನೋಡಿದ್ರೆ ಜಲ್ದಿ ಏಳ್ಬೇಕು ರೀ. ಅವ ಏಳಕ್ಕೆ ಹೋಗ್ತಾನಲ್ಲ ರೀ ಸಾಲಿಗೆ, ಮುಂಜಾನೆ ಜಲ್ದಿ ಏಳಬೇಕು. ಹಂಗಾಗಿ ಎಲ್ಲ ನಿದ್ದೆನೇ ಆಗಲ್ಲಾಗ್ಯದ. ರೊಟ್ಟ ಕಣ್ಣು ಜಗ್ಲಕತ್ತ ನೋಡ್ರಿ. ದುಕಾನ್ ಸಲಿಂದ ಕೂತಿರ ಇಡ್ತಾನ ಈಗ ಮನ್ಕೋತೀನಿ ರೀ ನಾನು. ಅಯ್ಯಪ್ಪ ಸ್ವಾಮಿ ಎಲ್ಲರಿಗೂ ಒಳ್ಳೇದು ಮಾಡಲಿ ಅನ್ಕೋತಾ ಇವತ್ತಿನ ಬ್ಲಾಗ್ ಮುಗಿಸ್ತೇನೆ ರೀ. ಮುಂದಿನ ಬ್ಲಾಗ್ ಒಳಗೆ ಸಿಗಮ್ರಿ ಫ್ರೆಂಡ್ಸ. ಯಾರ್ಯಾರೆಲ್ಲ ವಿಡಿಯೋ ನೋಡ್ರಿ ಅವರಿಗೆಲ್ಲ ಹೃದಯಪೂರ್ವಕ ಧನ್ಯವಾದಗಳು ಫ್ರೆಂಡ್ಸ್. ಇದೇ ರೀತಿ ವಿಡಿಯೋ ನೋಡಿ ಸಪೋರ್ಟ್ ಮಾಡಿರಿ. Bye friends, good night friends.